ಈ ದರ್ಶನ ಬಗ್ಗೆ ಅಜಿತ್ ಹನುಮಕ್ಕನವರು ಹೈವಾನ ಅದು ಇದು ಧನ ಆಗಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿದ್ದಾನೆ ದರ್ಶನ ಊಟ ನೀನು ಹಾಕಿದ್ದಾನೋ ಅಜಿತಾ ಲೇ ಅಜಿತಾ ನಿನಗಿಡೀ ಕರ್ನಾಟಕ ಅರ್ಧ ಕರ್ನಾಟಕ ಹೇಳ್ತೈತಿ ಆ ದರ್ಶನನ ಕಾಲ್ ಧೂಳಿ ಸಮ ಇಲ್ಲ ನೀನು ಅವರ ಅಭಿಮಾನಿಗಳಿಗೆ ಏನಾಗ್ತತಿ ಏನು ಬಿಡ್ತತಿ ಏನು ಹಾಂ ಆಕಸ್ಮಿಕ ಏನಾದರೂ ಒಂದು ಹಿಂಸಾಚಾರ ಏನಾದರೂ ನಡೆದ್ರೆ ಅದಕ್ಕೆ ಯಾರು ಹೊಣೆನಪ್ಪ ಯಾಕೆ ಹಂಗೆ ಮಾಡ್ತಿಲ್ಲೇ ಐತಿ ಡಬ್ಬಿ ಡಬ್ಬಿಟ್ಕಂಡ ಅದು ಒಂದು ಹಿಟ್ಕಂಡ ನೀನು ಇಷ್ಟು ಮಾಡ್ತಿದ್ದಿ ನಮ್ಮ ಹತ್ರ ನೂರ ಎಂಟು ಅಸ್ತ್ರಗಳದಾವೆ ನಿನ್ನ ಹತ್ರ ಏನೈತಪ್ಪ ಅದೊಂದು ಡಬ್ಬಿ ಐತೆ ಅಷ್ಟೇ ಹಾಂ ಅದು ಬಿಟ್ಟರೆ ಬೇರೆ ಏನಿಲ್ಲ ನಿನಗೆ ಕಾನೂನು ಜ್ಞಾನನೂ ಇಲ್ಲ ನಿನಗೆ ಮೆಡಿಕಲ್ ಮೆಡಿಕಲ್ಲು ಗೊತ್ತಿಲ್ಲ ಎಥಿಕ್ಸು ಗೊತ್ತಿಲ್ಲ ಜರ್ನಾಲಿಸಮ್ ನೀನೇನು ಹಿಂಗೆ ಇದು ಬಂದಿಲ್ಲ ಏನು ಬೆಳಗೇರಿ ಕೈಯ ಕಲ್ತು ಅಂದ್ರೆ ನೀನು ಬೆಳಗೇರಿ ಕೈಯ ಕೈಯಾಗಿ ಗೇಟ್ ಕಲ್ತಿದೆ ಏನೋ ಅದೆಲ್ಲ ನಮಗೆ ಗೊತ್ತೈತಿ ಗೊತ್ತಾತ ಎಂತೆಂಥ ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುಗಿದ್ರೆ ಮಣ್ಣಾದರು ನೀನು ಯಾವ ಲೆಕ್ಕಾಲಿ ಏ ಅಜಿತಾ ಅಲ್ಲಿ ನಡೆದಿರೋದು ನಿಂದೇ ಕುತಂತ್ರ ಜೈಲಿನಲ್ಲಿ ನಡೆದಿರೋದು ನಿಂದು ಕುತಂತ್ರದಿಂದ ಆಗಿದೆ ಜೈಲಿನಲ್ಲಿ ಅವನಿಗೆ ಸಿಗರೇಟ್ ಕೊಟ್ಟಿದ್ದು ಅವನನ್ನು ಕರೆದು ಕುಂದ್ರಿಸಿದ್ದು ಅವನು ಕೂಡ ವೀಡಿಯೋ ಕಾಲ್ ಮಾಡಿಸಿದ್ದು ಇದೆಲ್ಲದೂ ಕೂಡ ನಿಮ್ಮರ ಕೈವಾಡಿದೆ ಏನು ನೀವೇನು ಆಸಕ್ತಿ ವಹಿಸಿದ್ದೀರಲ್ಲ ಕುಂಟೆ ಬಿಲ್ಲೆ ನೀವು ಕುಂಟೆಬಿಲ್ಲೆ ನೀನು ಬೋಳ್ದಲ್ಲಿ ಅಜಿತ ನೀವಿಬ್ಬರು ಸೇರಿ ಈ ದರ್ಶನಿಗೆ ಎಷ್ಟು ಕಷ್ಟ ಆಗ್ತತಿ ಅನ್ನೋದಕ್ಕಿಂತ ದರ್ಶ್ ದರ್ಶನ ಅಭಿಮಾನಿಗಳು ನೋವು ಮಾಡಿಕೊಳ್ಳಿ ಅಂತ ಕೊಡೋ ನೋಡೋಣ ಅಂತ ಸತ್ಯ ಹರಿಶ್ಚಂದ್ರಿಗೆ ವಿಶ್ವಾಮಿತ್ರರು ಕೊಟ್ಟರು ಕಷ್ಟನ ಕೊಟ್ಟಾಗ ಏನು ಬಂತು ಅಂದ್ರೆ ಸತ್ಯ ಹರಿಶ್ಚಂದ್ರ ಹೆಸರು ಬಂತೇ ಹೊರತು ವಿಶ್ವಾಮಿತ್ರರ ಹೆಸರು ಬರಲಿಲ್ಲ ನೀನು ಎಷ್ಟು ಕಷ್ಟ ಕೊಟ್ಟರು ಕೂಡ ಆ ದರ್ಶನ ಸತ್ಯ ಹರಿಶ್ಚಂದ್ರಾಯಿಗೆ ಹೊರಹೊಮ್ತಾನೆ ಒಂದು ಇನ್ನು ಒಂದನ್ನೊಂದು ದಿವಸ ಈ ನಾಡಿನಲ್ಲಿ ಕನ್ನಡ ನಾಡಿನ ಒಬ್ಬ ಕಣ್ಮಣಿ ಆಗ್ತಾನೆ ಆ ಅಂತ ಆ ಜನ ವಿಶ್ಲೇಷಣೆ ಮಾಡ್ತದೆ ನಂದಲ್ಲ ವಿಶ್ಲೇಷಣೆ ಇದು ನೀನು ಏಟು ಅದಕ್ಕೆ ಕಿತ್ಕಂತ ಕಿತ್ಕ ನೀನು ಕುಂಟೆ ಬಿಲ್ಲೆ ಉಳದ ಮೀಡಿಯಾದಾರು ದರ್ಶನನ ವಿರುದ್ಧ ಏಟು ಕಟ್ಟೀರ ಕಟ್ಟದ ಕಟ್ಟಿರಿ ಕಟ್ದೆ ಕಟ್ಟಿರಿ ಇನ್ನು ಒಂದು ಎರಡು ಡಬಲ್ ಆ್ಯಂಗಲ್ ಅದೋ ನಿಮ್ಮ ನಿಂದು ಅಜಿತ ಮತ್ತು ಕುಂಟೆಬಿಲ್ಲೆ ಅವನು ಇವನು ಶೆಟ್ಟಿ ಜಯಪ್ರಕಾಶ ಜಯಪ್ರಕಾಶ್ ಅಂತ ಹೆಸರು ನೋಡಪ್ಪ ಅವನಿಗೆ ಯಾವ ಜಯನು ಯಾವ ಪ್ರಕಾಶನು ಆ ಪ್ರಕಾಶಮಾನೂ ಇಲ್ಲ ಅವನಲ್ಲಿ ಜಯನೂ ಇಲ್ಲ ಆ ಓತು ಮರಿಬಿಟ್ಟಂಗೆ ಗಡ್ಡ ಬಿಟ್ಕಂಡ ಏನು ದೊಡ್ಡ ಏನು ಹಂಗೆ ಕಮಾಂಡ್ ಏನು ಬಿಡಪ್ಪ ಅವನು ಏನು ಇಂಟರ್ನ್ಯಾಷನಲ್ ಜಸ್ಟಿಸ್ ಮಾಡಿದಂಗೆ ಮಾಡ್ತಾನ ಹುಚ್ಚ ಆ ಕುತ್ಕೊಂಡು ಯಾವ ಅಧಿಕಾರಕ್ಕೆ ಬಿಟ್ಟರೆ ಇವ್ರ ಕೈಗೆ ಏನು ಅಜಿತ್ಗೆಲ್ಲರ ಜಜಸ್ ಪವರ್ ಕೊಟ್ಟುಬಿಟ್ರೆ ಕ ಸಿಕ್ ಸಿಕ್ಕರ್ನ ಒಯ್ದು ಒಳಗೆ ಹಾಕಿರಿ ಹಾಕ್ಸಿಬಿಡ್ತಿದ್ದ ಮಾನ ಮರ್ಯಾದೆ ನಾಚಿಗೆ ಏನಾರು ಐತನೇ ನಿನಗೆ ಅಜಿತಾ ಏಟು ಹೆಟ್ಟಬೇಕು ಏಟು ಹೆಟ್ಟಬೇಕು ಜನ ನಿನಗೆ ಕರ್ನಾಟಕದಾಗ ಏಳು ಲಕ್ಷದಾಗ ಐದು ಲಕ್ಷ ಜನ ತಿನ್ನ ಒಟ್ಟು ಹೇಳ್ತಾರೆ ನಿನಗೆ ನಿನ್ನ ಚೆನ್ನಾಲೆ ಒಂದು ಇಪ್ಪತ್ತು ಸಾವಿರ ಮಂದಿನೂ ನೋಡೋದಲ್ಲ ಅವ್ನು ನೋಡ್ಕೆ ಟಿ ಆರ್ ಪಿನ ಟಿ ಆರ್ ಪಿ ನೋಡ್ಕೆ ದರ್ಶನ ಬೈದ ಮ್ಯಾಲೆ ನೀನು ಹೇಳಿ ಆತಗೆ ನೋಡ್ತಿರ್ಲಿ ಸುವರ್ಣ ಟಿ ವೈ ಬಕೆಟ್ ನಾವು ನೋಡೋದಲ್ಲ ಸುವರ್ಣ ಸುಮ್ಮನೆ ನಾವು ನೀನು ಚೆನ್ನಾಗಿ ಪ್ಯಾಕೇಜ್ ಪ್ಯಾಕೇಜ್ನಾಗ ನೀನು ನಾಚಿಗೆ ಮಾನ ಮರ್ಯದಿದ್ರೆ ಬಿಡು ನೀನು ಇನ್ನು ಲೇಟ್ ಅಟ್ ನೋಡ್ಕೆ ಈ ಅಷ್ಟಪ್ಪ ಆ ಬಳ್ಳಾರಿ ಜೈಲಿಗೆ ಕಳಿಸಿರು ಅಷ್ಟೆ ಅಲ್ಲಿ ಸೊಳ್ಳೆದವೆ ಅದದವೇ ಇದದವೆ ತಿಂದು ದನ ಆಗ್ಯಾನೆ ವೇಟ್ ಇದೇ ಆಗಿಲ್ಲ ಆ ಅಲ್ಲಿ ಬಹಳ ಆರಾಮದನೇ ಜೈಲ್ನಾಗ ಏನು ಇದು ಅದೇ ಇವತ್ತೊಂದೋ ದಿವಸ ಎನ್ಲೇ ನಡೆದಾರ ಜೈಲ್ನಾಗ ಆ ನಾವ ಒಂದು ಬೇಲ್ ಅಪ್ಲಿಕೇಶನ್ ಮಾಡಿ ಅಲ್ಲಿ ಐನೂರು ಸಾವಿರ ವಯಸ್ಕಂದು ಕಳಿಸ್ತಾರೆ ಆ ನಾವು ಕ್ರಿಮಿನಲ್ ನಾನು ಮೂವತ್ತೆಂಟು ನಲ್ವತ್ತು ವರ್ಷದಿಂದ ನಾವ ಮುಚ್ಕೊಂಡು ನಿಂದ ಏನು ತೀಟಿ ಅವ್ರು ಹೊಂದ್ಕಂದಿರ್ತಾರ ಆರೋಪಿಗಳು ಜೈಲಿನವರು ಹೊಂದ್ಕೊಂಡಿರ್ತಾರಲ್ಲಿ ಅಲ್ಲಿ ಅಲ್ಲಿ ಹೊಂದ್ಕೆಂದ ಎಲ್ಲ ನಡೀತಾವೆ ಅವ್ರವರು ಸರ್ಕಾರ ಅವ್ರವ್ರು ಏನು ನಡ್ಕಂದಾಗ ನೀನೇನೋ ಸರ್ಕಾರಕ್ಕೆ ಮುಜುಗರ ಮಾಡಬೇಕು ಈ ಇವರು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು